ಕಾಂಗ್ರೆಸ್ ಪಕ್ಷದ ವಿಬಿಜಿ ರಾಮ್ಜಿ ಬೇಡ ಎಂಬ ಕಾಂಗ್ರೆಸ್ ಪಕ್ಷದ ಪಾದಯಾತ್ರೆ ಕುರಿತು ಚಳ್ಳಕೆರೆ ಬಿಜೆಪಿ ಮುಖಂಡರಾದ ಪಟೇಲ್ ಕೆ ಬಿ ಕೃಷ್ಣೇಗೌಡ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಪಟೇಲ್ ಕೆ ಬಿ ಕೃಷ್ಣೇಗೌಡ ಅವರು ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಕಾಂಗ್ರೆಸ್ ಜನರಲ್ಲಿ ಸುಳ್ಳು ಮಾಹಿತಿಯನ್ನು ಹರಡುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಭಾರತವು ವಿಶ್ವಗುರು ಆಗುವತ್ತ ದಾಪುಗಾಲು ಹಾಕುತ್ತಿದೆ. ಇದನ್ನು ಸಹಿಸಲಾಗದೆ ಕಾಂಗ್ರೆಸ್ ಪ್ರತಿಭಟನೆ ನಡೆಸುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಎಷ್ಟು ವರ್ಷ ಅಂತ ಗಾಂಧಿ ಹೆಸರನ್ನು ಹೇಳಿಕೊಂಡು ರಾಜಕೀಯ ಮಾಡುತ್ತೀರಿ ಎಂದು ಕಾಂಗ್ರೆಸ್ನ ನಾಯಕರಿಗೆ ಪ್ರಶ್ನೆ ಮಾಡಿದ ಅವರು, ಈ ಸಮಯವು ಪ್ರಗತಿಗೆ ಅಡ್ಡಿಪಡಿಸುವ ಸಮಯವಲ್ಲ, ಬದಲಾಗಿ ನವಭಾರತ ನಿರ್ಮಾಣಕ್ಕೆ ಕೈಜೋಡಿಸುವ ಸಮಯವಾಗಿದೆ. ವಿಶ್ವದ ಆರ್ಥಿಕತೆಯಲ್ಲಿ ಭಾರತವು ಮೂರನೇ ಸ್ಥಾನ ಪಡೆಯುವ ಗುರಿ ಹೊಂದಿದ್ದು ಇದಕ್ಕೆ ಸಹಕರಿಸಿ. ಕಾಂಗ್ರೆಸ್ನವರು ಗಾಂಧಿ ಹೆಸರನ್ನು ಕದ್ದು ರಾಜಕೀಯ ಮಾಡುವುದನ್ನು ಬಿಡಲಿ ಎಂದು ಪಟೇಲ್ ಕೆ ಬಿ ಕೃಷ್ಣೇಗೌಡ ಅವರು ಸಲಹೆ ನೀಡಿದ್ದಾರೆ.
ಏಳಿಗೆಯನ್ನು ಸಹಿಸಿಕೊಳ್ಳಲಾಗದೆ ಈ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನವರು ಈ ಪ್ರತಿಭಟನೆ ಮತ್ತು ಹೋರಾಟ ಮಾಡುತ್ತಿರುವುದು ಖಂಡನೀಯ. ಇದು ಪ್ರಗತಿಗೆ ಅಡ್ಡಿಪಡಿಸುವ ಸಮಯವಲ್ಲ, ಪರಿಹಾರಗಳನ್ನು ಕಂಡುಕೊಳ್ಳುವ ಸಮಯ. ಇದು ನವಭಾರತದ ನಿರ್ಮಾಣದ ಸಮಯ. ಸನ್ಮಾನ್ಯ ಪ್ರಧಾನಮಂತ್ರಿಗಳ ಪ್ರತಿ ನಿರ್ಧಾರವು ದೇಶದ ಪ್ರಗತಿಗೆ ಹೊಸ ಆಯಾಮವನ್ನು ನೀಡಲಿದೆ ಎಂದು ಈ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಗೆ ತಿಳಿಯಲು ಇಷ್ಟಪಡ್ತೀನಿ ನಾನು. ಇನ್ನು ಈ ಕಾಂಗ್ರೆಸ್ನವರು ಎಷ್ಟು ವರ್ಷ ಅಂತ ಗಾಂಧಿ ಹೆಸರನ್ನು ಹೇಳ್ಕೊಂಡು ರಾಜಕೀಯ ಮಾಡ್ತಾರೆ? ಎರಡನೇದಾಗಿ, ಇಷ್ಟು ವರ್ಷ ಗಾಂಧಿ ಹೆಸರಲ್ಲಿ ರಾಜಕೀಯ ಮಾಡಿದ್ದು ಇವ್ರಿಗೆ ಸಾಕಾಗಿಲ್ವಾ? ಇಷ್ಟು ವರ್ಷ ಗಾಂಧಿ ಎಂಬ ಹೆಸರು ಕದ್ದು ರಾಜಕೀಯ ಮಾಡಿದ್ದಲ್ಲದೆ ಯೋಜನೆಗಳನ್ನು ನುಂಗಿದ್ದು ಸಾಕಾಗಲಿಲ್ಲವೇ ಕಾಂಗ್ರೆಸ್ಗೆ? ವಿಪಕ್ಷಗಳು ಮತ್ತೊಮ್ಮೆ ಸುಳ್ಳುಗಳನ್ನು ಕ್ಷೇತ್ರದಲ್ಲಿ ಹಬ್ಬುವುದನ್ನು ಈ ಇಲ್ಲಿಂದಲೇ ಕೈಬಿಡಬೇಕು. ಏನು ವಿಕಸಿತ ಭಾರತದತ್ತ ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ವಿಶ್ವದ ಆರ್ಥಿಕತೆಯಲ್ಲಿ ಮೂರನೇ ಸ್ಥಾನವನ್ನು ಪಡೆದಿರುವ ನಮ್ಮ ಭಾರತಕ್ಕೆ ಮತ್ತು ಭಾರತದ ಅಭಿವೃದ್ಧಿಗೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಸಹಕಾರ ಮಾಡಬೇಕಾಗಿ ಈ ಮೂಲಕ ಕೋರ್ತೀನಿ.